ಒಬ್ಬ ವ್ಯಕ್ತಿಯ ತಮ್ಮನ ತಮ್ಮನನ್ನು ತಮ್ಮನ ಮಕ್ಕಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ, ಒಬ್ಬ ವ್ಯಕ್ತಿಯ ತಮ್ಮ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ವಸಂತ್ ಗಿಳಿಯಾರ್ ಅವರು ಮತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಹದಿಮೂರು ವರ್ಷಗಳ ಹಿಂದೆ ನಡೀತಾ ನಡೆದಿರುವಂತಹ ಘಟನೆ ಇವತ್ತಿಗೂ ಸಹ ಜೀವಂತವಾಗಿದೆ. ಇವತ್ತಿಗೂ ಸಹ ನ್ಯಾಯ ಸಿಗುತ್ತೆ, ಇವತ್ತಿಗೂ ಸಹ ನ್ಯಾಯ ಸಿಗಲೇಬೇಕು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಅಲ್ಲಿ ನಡೆದಿರುವಂತಹ ಅಷ್ಟು ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಏನು ಹೋರಾಟ ನಡೀತಾ ಇದೆ, ಜೀವಂತವಾಗಿದೆ. ಸಮೀರ್ ವಿಡಿಯೋ ಬಂದ ನಂತರ ಇಡೀ ಜಗತ್ತು ಮಾತನಾಡ್ತಾ ಇದೆ, ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಸಮೀರ್ ಬಂದ ನಂತರ ಇವರು ಆಕ್ಟಿವ್ ಆಗಿದ್ದಾರೆ. ಇದೇ ಹದಿಮೂರು ವರ್ಷಗಳಿಂದ ಇವರು ಇಡೀ ಭೂಮಿ ಮೇಲೇನೆ ಇದ್ರು, ಭೂಮಿ ಮೇಲೇನೆ ಇದ್ರು. ಹನ್ನೊಂದು ವರ್ಷಗಳ ಹಿಂದೆ ಇದೇ ಚಕ್ರವರ್ತಿ ಸೂಲಿಬೆಲೆ ಸ್ಪಂದನ ಟಿವಿಗೆ ಸಂದರ್ಶನ ಕೊಟ್ಟಿದ್ದಾರೆ. ಇಲ್ಲಿಗೆ ಲಾಜಿಕಲ್ ಎಂಡ್ ಇಲ್ಲ, I am with Soujanya ಅಂತೇಳಿ ನಾನು ಪೋಸ್ಟರ್ ಹಾಕೊಂಡಿದ್ದೆ. ಇದಕ್ಕೆ ಲಾಜಿಕಲ್ ಎಂಡ್ ಇಲ್ಲ, ಕಮ್ಯುನಿಸ್ಟ್ ಇದಕ್ಕೆ ಸೇರ್ಕೊಂಡಿರೋದ್ರಿಂದ ಈ ಹೋರಾಟದಲ್ಲಿ ನಾನು ಭಾಗವಹಿಸ್ತಿಲ್ಲ ಅಂತ ಹೇಳಿದಂಥ ವಿಡಿಯೋ ಇವತ್ತಿಗೂ ಸಹ ಇದೆ. ಇಂತಹ ಚಕ್ರವರ್ತಿ ಸೂಲಿಬೆಲೆ ನಿನ್ನೆ ಹುಡುಕಾಟ ಅಂತೇಳಿ ಒಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ಜೊತೆಗೆ ಸತ್ಯಶೋಧನೆ ಮಾಡ್ತೇನೆ, ಏನಾಯ್ತು ಮಗಳೇ ಅಂತ ಹೇಳ್ಬಿಟ್ಟು ಏನು ಬ್ಯಾಟಿಂಗ್ ಮಾಡ್ಲಿಕ್ಕೆ ಹೋಗಿ ಧರ್ಮ ಸಂರಕ್ಷಣಾ ಸಭೆಗಳು ಮಾಡ್ತೀನಿ ಅಂತೇಳಿ ಕಾರ್ಕಳದ ಸಭೆನಲ್ಲಿ, ಬೆಂಗಳೂರಿನ ಸಭೆನಲ್ಲಿ ಒಂದು ಹೆಣ್ಣು ಮಗಳಿಗೆ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳ್ತಾ ಇದ್ರು ಸಹ ಅಲ್ಲಿ ವೇದಿಕೆ ಮೇಲೆ ಇದ್ದಂಥ ವಸಂತ್ ಗಿಳಿಯಾರು ಒಂದು ಮಾತು ಆಕ್ಷೇಪ ವ್ಯಕ್ತಪಡಿಸಿದಂಥ ವಸಂತ್ ಗಿಳಿಯಾರು ಇವತ್ತು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೊರಟಿರುವಂಥದ್ದು. ನೀವು ಗಮನಿಸಿ ನೋಡಿ, ಇಲ್ಲಿ ಯಾರಿಗೂ ಸ್ವಾರ್ಥ ಇಲ್ಲ. ಇಲ್ಲಿ ಯಾರದ್ದೋ ಯಾರದ್ದೋ ತಮ್ಮನನ್ನ, ಯಾರದ್ದೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಇವರು ಹೋರಾಟಗಾರರನ್ನ ದಾರಿ ತಪ್ಪಿಸುವಂತಹ ಕೆಲಸ, ಓಟ ಹೋರಾಟಗಾರರದೇ ತಪ್ಪು ಅಂತ ಹೇಳ್ತಾ ಇರುವಂಥದಕ್ಕೆ ಎಪಿಸೋಡ್ಗಳನ್ನ ಮಾಡ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಮಾತಾಡಿದ್ದಾರೆ, ಸಾಕ್ಷಿಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಬ್ರೈನ್ ಮ್ಯಾಪಿಂಗ್ಗೆ ಸಂತೋಷ್ ರಾವ್ ಒಪ್ಪಿಲ್ಲ ಅಂತ ಹೇಳಿದ್ರು. ಆದ್ರೆ ಇಡೀ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿರುವಂಥದ್ದು ಸ್ವಹಸ್ತಕ್ಷ ಅಕ್ಷರದಿಂದ ಬರ್ಕೊಟ್ಟಿರುವಂತಹ ಏನು ಸಿಗ್ನೇಚರ್ ಹಾಕಿರುವಂತಹ ಕಾಪಿ ಸಿಗ್ತಾ ಇದೆ. ಇದು ದಾಖಲೆಗಳನ್ನ ಮುಂದೆ ಇಟ್ಕೊಂಡು ಮಾತನಾಡ್ತಾ ಇದ್ದಾರೆ ಹೋರಾಟಗಾರರು. ಈಗ ನೋಡಿ, ಇವತ್ತು ಸಮೀರ್ ಎರಡನೇ ವಿಡಿಯೋ ಬಂದಿದೆ. ಎರಡನೇ ವಿಡಿಯೋದಲ್ಲಿ ಸಮೀರ್ ಹೇಳ್ತಾನೆ, ಅಷ್ಟು ಸಾಕ್ಷಿಗಳು ಏನು ಆ ಹೆಣ್ಣು ಮಗಳ ಮೇಲೆ ನಡೆದಂತಹ ಅತ್ಯಾಚಾರ, ಭೀಕರವಾದಂತಹ ಹತ್ಯೆಗೆ ಅಲ್ಲಿ ಒಳಗೊಂಡಿರುವಂತಹ ಸಂಬಂಧಪಟ್ಟಿರುವಂತಹ ಅಷ್ಟು ಸಾಕ್ಷಿಗಳು ಒಂದು ಕಡೆ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಒಂದು ಕಡೆ ಸತ್ತೋಗ್ತಾರೆ, ಒಂದು ಕಡೆ ಆತ್ಮಹತ್ಯೆ ಅಂತಾರೆ, ಒಂದು ಕಡೆ ಎಲ್ಲ ಹೇಳ್ತಾರಲ್ಲ. ಹಾಗಾದ್ರೆ ಅಷ್ಟು ಸಾಕ್ಷಿಗಳನ್ನ ಇವರು ನಾಶ ಮಾಡಿದ್ರಲ್ಲ, ಅಷ್ಟು ಸಾಕ್ಷಿಗಳನ್ನ ನಾಶ ಮಾಡಿ ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರಲ್ಲ, ಅಷ್ಟು ಸಾಕ್ಷಿಗಳನ್ನ ನಾಶ ಮಾಡಿ ಸಾಕ್ಷಿಗಳು ಎಲ್ಲಿದೆ ಅಂತ ಕೇಳ್ತಾ ಇದ್ದಾರಲ್ಲ, ಅಷ್ಟು ಸಾಕ್ಷಿಗಳು ಇದೇ ರೀತಿ ನಾಶ ಆಗುತ್ತಾ?
ನಾವು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಲ್ಲ. ಇಲ್ಲಿ ನಾವು ಕೇಳ್ತಾ ಇರೋದು ಏನು? ಒಂದು ಹೆಣ್ಣು ಮಗಳಿಗೆ ನ್ಯಾಯ, ಆನೆ ಮಾವುತನ ಜೋಡಿ ಕೊಲೆಗೆ ನ್ಯಾಯ ಕೇಳ್ತಾ ಇದ್ದೀವಿ, ಇದು ತಪ್ಪ? ಇಲ್ಲಿ ಇಡೀ ಜಗತ್ತು ಒಂದು ಕಡೆ ಆದ್ರೆ ಇವರಿಬ್ರು ಸೇರ್ಕೊಂಡು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಇವರು ಗಿರೀಶ್ ವಸಂತ್ ಗಿಳಿಯಾರ್ ಅವ್ರು ಹೇಳ್ತಾರೆ, ಏನೋ ಚಕ್ರವರ್ತಿ ಸೂಲಿಬೆಲೆ ಹೇಳಿರುವಂತ ಸತ್ಯದ ಮಾತುಗಳನ್ನ ನೀವು ಕೇಳಿ ಅಂತ ಹೇಳ್ತಾರೆ. ಚಕ್ರವರ್ತಿ ಸೂಲಿಬೆಲೆ ಯಾವತ್ತಾದ್ರೂ ಸತ್ಯ ಹೇಳಿರುವುದು ಇದೆಯಾ? ಯಾವತ್ತಾದ್ರೂ ಸತ್ಯ ಹೇಳಿರುವುದು ಇದೆಯಾ? ಅವರು ಬರೀ ಸುಳ್ಳಿನ ಸಾಮ್ರಾಜ್ಯವನ್ನ ಕಟ್ಟಿ ಸುಳ್ಳುಗಳನ್ನ ಹೇಳಿ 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 ಇವತ್ತು ಇಡೀ ನಗೆಪಾಟ್ಲಿಗೆ ಈಡಾದಂತಹ ಚಕ್ರವರ್ತಿ ಸೂಲಿಬೆಲೆ ಅವರು, ಸುಳ್ಳಿನ ಸಾಮ್ರಾಜ್ಯ ಹೇಳ್ತಾ ಇರುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರು, ಇವರು ಹುಡುಕಾಟದಲ್ಲಿ ಸತ್ಯ ಹೇಳ್ತಾ ಇದ್ದಾರಂತೆ, ಅದನ್ನು ಹೋಗಿ ನೋಡ್ಬೇಕು ಅಂತೇಳಿ ವಸಂತ್ ಗಿಳಿಯಾರ್ ಅವರು ಒಂದು ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಮಾಡ್ತಾರೆ. ಏನ್ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇಲ್ಲಿ ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ. ಅಲ್ಲಿ ಹೇಳ್ತಾರೆ, ಅವ್ರೇನ್ ಹೇಳ್ತಾರೆ? ಲವ್ ಜಿಹಾದ್. ವಸಂತ್ ಗಿಳಿಯಾರ್ ಅವರು ಅಲ್ಲಿ ಲವ್ ಜಿಹಾದ್ ಅಂತ ಪದವನ್ನ ಬಳಸ್ತಾರೆ, ಲವ್ ಜಿಹಾದ್ ಅಂತ ಪದ ಬಳಸ್ತಾರೆ. ವಸಂತ್ ಗಿಳಿಯಾರ್ ಅವರು ಲವ್ ಜಿಹಾದ್ ಅಂತ ಪದ ಬಳಸ್ತಾರೆ. ಅರ್ಥ ಮಾಡ್ಕೊಳ್ಳಿ ನೀವು, ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ, ಸೌಜನ್ಯ ಒಬ್ಬ ಹೆಣ್ಣು ಮಗಳನ್ನ ಇವರು ಲವ್ ಜಿಹಾದ್ಗೆ ಲಿಂಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರ ಕೆಟ್ಟ ಮನಸ್ಥಿತಿ ಯಾವ ರೀತಿ ಇರಬೇಕು. ಆ ಹುಡುಕಾಟದಲ್ಲಿ ಇವರಿಬ್ರು ಕುತ್ಕೊಂಡು ಮಾತನಾಡ್ತಾರಲ್ಲ, ಆ ಇಬ್ರು ಕುತ್ಕೊಂಡು ಮಾತನಾಡ್ಬೇಕಾದ್ರೆ ಲವ್ ಜಿಹಾದ್ಗೆ ಒಳಗಾಗಿರ್ಬಹುದಾ ಅಂದ್ರೆ, ಒಬ್ಬ ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ಯಾವುದಕ್ಕೆ ಇವರು ಲಿಂಕ್ ಮಾಡ್ತಾ ಇದ್ದಾರೆ, ಯಾವುದಕ್ಕೆ ಲಿಂಕ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ, ಇವರು ಹೇಳ್ತಾರೆ ಸಮೀರ್ ಮಾತನಾಡ್ತಾ ಇರ್ಬೋದು, ತಪ್ಪು, ಸಮೀರ್ ಒಂದು ಧರ್ಮದ ವಿರುದ್ಧ ಮಾತನಾಡ್ತಾ ಇದ್ದಾನೆ, ಸಮೀರ್ ಒಬ್ಬ ಅನ್ಯ ಧರ್ಮ ಧರ್ಮದವನು ಅಂತ ಹೇಳ್ತಾ ಇದ್ದಾರಲ್ಲ, ಇವರು ಮಾಡ್ತಾ ಇರ್ಬೋದು. ಏನ್ರಿ ಆ ವಿಡಿಯೋದಲ್ಲಿ ಹೇಳ್ತಾನವನು, ಆ ಹುಡುಕಾಟದಲ್ಲಿ ಹೇಳ್ತಾರೆ ಲವ್ ಜಿಹಾದ್ ಅಂತಾರೆ. ಅಂತಹ ದೈವ ಭಕ್ತೆ ಅವರ ಸ್ನೇಹಿತೆ ಹೇಳ್ತಾಳಲ್ಲಪ್ಪ, ಅವರ ಸ್ನೇಹಿತೆ ಏನೋ ಒಂದು ಭಾವನಾ ಬೆಳಗೆರೆ ಜೊತೆ ಮಾತನಾಡ್ಬೇಕಾದ್ರೆ ಹೇಳ್ತಾರಲ್ಲ, ಹೆಸರಿನ ತಕ್ಕ ಹಾಗೆ ಸೌಜನ್ಯ ಇದ್ಲು ಅಂತೇಳಿ. ಯಾರ ಜೊತೆ ಮಾತನಾಡ್ತಿರ್ಲಿಲ್ಲ, ತಾನಾಯ್ತು, ತನ್ನ ಕತೆ ಆಯ್ತು, ತನ್ನ ಓದಾಯ್ತು, ತನ್ನದಾಯ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ವ್ಯಕ್ತಿ ಆ ಹೆಣ್ಣು ಮಗಳನ್ನ ಲ ವಿಚಾರ ಮಾತನಾಡ್ಬೇಕಾದ್ರೆ ಲವ್ ಜಿಹಾದ್ ಎಂಬ ಪದವನ್ನ ಸೇರಿಸ್ತಾರಲ್ಲ ಇವರು, ನಿಜಕ್ಕೂ ನಾಚಿಕೆ ಆಗಲ್ವಾ ಇವರಿಗೆ? ನಿಜಕ್ಕೂ ನಾಚಿಕೆ ಆಗಲ್ಲ. ಒಂದು ಹೆಣ್ಣು ಮಗಳನ್ನ ಅವಳ ಏನೋ ವಿಚಾರವನ್ನ ತೆಗೆದುಕೊಂಡು ಲವ್ ಜಿಹಾದ್ಗೆ ಇವರು ಲಿಂಕ್ ಮಾಡ್ತಾ ಇದ್ದಾರಲ್ಲ, ಇದು ಇವರು ಹೇಳುವಂತಹ ಒಂದು ಕತೆ. ಅಲ್ಲಿ ಜಡ್ಜ್ಮೆಂಟ್ ಕಾಪಿನಲ್ಲಿದೆ, ಪುಸ್ತಕ ವೆಟ್ಟಾಗಿಲ್ಲ, ಬ್ಯಾಗ್ ವೆಟ್ಟಾಗಿಲ್ಲ, ಒದ್ದೆ ಆಗಿಲ್ಲ, ಮಳೆ ಬಂದ್ರೆ ವೆದ್ದಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ತಾರೆ, ಜಡ್ಜ್ಮೆಂಟ್ ಕಾಪಿಲಿ ಹೇಳ್ತಾರೆ. ಈ ವ್ಯಕ್ತಿ ಹೇಳ್ತಾರೆ ಮಳೆ ಬಂದಿರ್ಬೋದು. ಎಷ್ಟು ಬುದ್ಧಿವಂತ ಈ ವ್ಯಕ್ತಿ ಅಂತಂದ್ರೆ, ರಾತ್ರಿ ಪೂರ್ತಿ ಸೌಜನ್ಯ ಕಾಡಿನಲ್ಲಿ ಇದ್ದಂತೆ, ಕಾಡಿನಲ್ಲಿದ್ರು ಮಳೆನಲ್ಲಿತ್ತಂತೆ, ಮಳೆ ಇದ್ರೂ ಸಹ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ಬಂದಿರುವಂತಹ ಬಿಸಿಲಿನಲ್ಲಿ ಆ ಬ್ಯಾಗು ಒಣಗೋಗಿತ್ತಂತೆ. ಏನ್ ಕಟ್ಟು ಕತೆ ಹೇಳ್ತಾನ್ರಿ ಈ ವ್ಯಕ್ತಿ, ಏನು ಕಟ್ಟು ಕತೆ ಹೇಳ್ತಾನೆ? ಐವತ್ತು ಮೀಟರ್ ದೂರದಲ್ಲಿರುವಂತಹ, ದೂರದಲ್ಲಿ ಇದ್ದ ಅಂತ ಹೇಳುವಂತಹ ಸಂತೋಷ್ ರಾವ್ ಟೆಂಟ್ ಅನ್ನ ಯಾರೋ ಗಮನಿಸ್ಲಿಲ್ವಂತೆ. ಆದರೆ ಸಾವಿರಾರು ಜನ ಹುಡುಕಿದಂಥ ಸ್ಥಳದಲ್ಲಿ ಸೌಜನ್ಯ ಏನು ಮೃತದೇಹವನ್ನ ಏನು ಪತ್ತೆ ಮಾಡ್ಲಿಕ್ಕೆ ಹೋಗಿಲ್ಲಂತೆ, ಇವರು ಅಲ್ಲಿ ಹೋಗೇ ಇಲ್ಲ ಅಂತೇಳಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತಾರೆ. ಯಾರೂ ಸಹ ಆ ಜಾಗದಲ್ಲಿ ಹೋಗಿ ಹುಡುಕಿಲ್ಲ ಅಂತ ಹೇಳ್ತಾರೆ. ಅದೇ ಸೌಜನ್ಯರ ಚಿಕ್ಕಪ್ಪ ಹೇಳ್ತಾರೆ, ನಾವೆಲ್ಲ ಕಡೆ ಹುಡುಕಿದ್ವಿ ಅಂತ ಹೇಳ್ತಾರೆ. ಇವರು ಒಂದಕ್ಕೊಂದು ಲಿಂಕನ್ನ ತಪ್ಪಿಸಿ ಜನರನ್ನ ದಾರಿ ತಪ್ಪಿಸ್ತಾ ಇರುವಂತಹ ವಿಚಾರ ಇದೆಯಲ್ಲ, ಇದು ನೋಡಿ ಸೌಜನ್ಯ ಶಕ್ತಿ ಎಷ್ಟಿದೆ ಅಂದ್ರೆ ಅಂದ್ರೆ ಯಾವ ವಿಚಾರ ಹದಿಮೂರು ವರ್ಷಗಳ ನಂತರವೂ ಇವತ್ತು ಭುಗಿಲೆತ್ತರಕ್ಕೆ ಮುಗಿ ಭುಗಿಲೆತ್ತು ಇವತ್ತು ಏನು ಬೆಂಗಳೂರಿನಿಂದ ಹಿಡಿದು ಇಡೀ ವಿಶ್ವಾದ್ಯಂತ ಸೌಜನ್ಯ ಪರವಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂದ್ರೆ ಇದು ಸೌಜನ್ಯ ಶಕ್ತಿ ರೀ. ಇದು ಬರೀ ಮಹೇಶ್ ಶೆಟ್ಟಿ ತಿಮ್ರೋಡಿಯವ್ರನ್ನ ಇವರು ಟಾರ್ಗೆಟ್ ಮಾಡ್ಕೊಂಡು, ಗಿರೀಶ್ ಮಟ್ಟಣ್ಣವ್ರನ್ನ ಇವರು ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನೋಡಿ ತಾನೇ ತಾನಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ನಾವುಗಳು ನಾವು ಮಾತನಾಡುವಂತಹ ಸನ್ನಿವೇಶವನ್ನು ತಂದಿಟ್ಟಿದ್ದಾರೆ ಅಂತಂದ್ರೆ ಸತ್ಯಮೇವ ಜಯತೆ. ನಿಜವಾಗ್ಲೂ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ನಲ್ಲ, ಅಧರ್ಮ ಹೆಚ್ಚಾದಾಗ ಧರ್ಮ ರಕ್ಷಣೆಗೋಸ್ಕರವಾಗಿ ಸಂಭವಾಮಿ ಯುಗೆ ಯುಗೆ ಅಂತೇಳಿ ನಾನು ಮತ್ತೆ ಅವತಾರ ಎತ್ತಿ ಬರ್ತೇನೆ ಅಂತ ಹೇಳಿದ್ರಲ್ಲ, ಇದು ಸೌಜನ್ಯ ಪ್ರಕರಣದಲ್ಲಿ ಅಧರ್ಮ ಹೆಚ್ಚಾದಾಗ ಧರ್ಮವನ್ನ ಉಳಿಸ್ ಉಳಿಸೋದಕ್ಕೋಸ್ಕರವಾಗಿ ಶ್ರೀಕೃಷ್ಣ ಪರಮಾತ್ಮ ಯಾವುದೋ ಒಂದು ರೀತಿಯಲ್ಲಿ ಶಕ್ತಿಯನ್ನ ಕೊಟ್ಟು ಅಧರ್ಮವನ್ನ ನಾಶ ಮಾಡೋದಕ್ಕೋಸ್ಕರವಾಗಿ ಆಡಿಸುತ್ತಿರುವಂತಹ ಆಟ ಅಂತ ಯಾಕೆ ಅನ್ಕೋಬಾರದು? ಇಂತಹ ಮನಸ್ಥಿತಿ, ಇಂತಹ ಚಿಕ್ ಕೆಟ್ಟ ಮನಸ್ಥಿತಿ ಇವರು ಹೋಗ್ತಾ ಇರುವಂತಹ ದಾರಿ ಯಾವುದು? ಇದನ್ನ ಹೇಳ್ಬೇಕಾದ್ರೆ ಒಬ್ಬ ಗಿರೀಶ್ ಮಟ್ಟಣ್ಣನವರು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಂಥವರು, ತೊಂಬತ್ತೆರಡು ಪುಟಗಳ ಜಡ್ಜ್ಮೆಂಟ್ ಕಾಪಿಯನ್ನು ಇಂಚಿಂಚು ಮಾತನಾಡ್ತಾ ಇರುವಂಥವ್ರು, ಮೋಹಿತ್ ಕುಮಾರ್ ಅವರು ವಕೀಲರು, ಇವರು ಕೋರ್ಟ್ನಲ್ಲಿ ವಾದ ಮಾಡುವಂತಹ ವಕೀಲರು, ಇವರು ಇಂಚಿಂಚು ಮಾತನಾಡ್ತಾ ಇದ್ದಾರೆ. ಡಾಕ್ಟರ್ ಶೆಟ್ಟಿ ಅವರು ಅವರು ಇಂಚಿಂಚು ಮಾತನಾಡ್ತಾ ಇದ್ದಾರೆ. ಇವರು ಯಾರೂ ಸಹ ಸಾಮಾನ್ಯ ವ್ಯಕ್ತಿಗಳಲ್ಲ. ಆ ವೃತ್ತಿನಲ್ಲಿ ಪ್ರೊಫೆಷನಿಸ್ಟ್ ಅವರು, ಆ ವೃತ್ತಿನಲ್ಲಿ ಆ ಪರಿಣಿತರವರು, ಆ ಪರಿಣಿತ ಹೊಂದಿರುವಂಥವ್ರು ಮಾತನಾಡ್ತಾರೆ ಅಂದ್ರೆ ಈ ವಸಂತ್ ಗಿಳಿಯಾರು ಇವರು ಇನ್ವೆಸ್ಟಿಗೇಷನ್ ಆಫೀಸರ್ ಆಗ್ತಾರೆ, ಇವರೇ ಜಡ್ಜ್ ಆಗ್ತಾರೆ, ಇವರೇ ಲಾಯರ್ ಆಗ್ತಾರೆ, ಎಲ್ಲವನ್ನ ಆಗಿ ಯಾರದ್ದೋ ತಮ್ಮನನ್ನ ಯಾರದ್ದೋ ತಮ್ಮನ ಮಕ್ಕಳನ್ನ ಕಾಪಾಡೋದಕ್ಕೋಸ್ಕರವಾಗಿ ಇಷ್ಟೆಲ್ಲ ಮಾತಾಡ್ತಾರೆ, ಇಷ್ಟೆಲ್ಲ ಮಾತನಾಡ್ತಾರೆ. ಇವರು ಹೇಳ್ತಾರೆ ಸತ್ಯಶೋಧನಾ ವರದಿಯನ್ನ ನನ್ನ ಹತ್ರ ಇದೆ ಅಂತ ಹೇಳಿದ್ರಲ್ಲ, ಯಾತಕ್ಕೋಸ್ಕರ ಸತ್ಯಶೋಧನಾ ವರದಿಯನ್ನು ಬಿಡುಗಡೆ ಮಾಡಲಿಲ್ಲ? ಒಬ್ಬ ಸಮೀರ್ ಮಾತನಾಡಿದ ತಕ್ಷಣನೇ ಇವರಿಗೆ ಎಲ್ಲಿಲ್ಲದ ಸಿಟ್ಟು ಬಂದ್ಬಿಡ್ತು. ಏ ಜಾ ಹಿಂದೂ ಹಿಂದೂ ಧರ್ಮದ ಜಾಗೃತಿ ಆಗೋಯ್ತು, ಈಗ ಹಿಂದೂ ಧರ್ಮಕ್ಕೆ ಅಪಾಯ ಇದೆ ಅಂತ ಹೇಳ್ತಾರಲ್ಲ, ಒಬ್ಬ ಹಿಂದೂವಾಗಿ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು ಅಷ್ಟು ಜನ ಜೀವ ಕಳ್ಕೊಂಡಿದಾರಲ್ಲ, ಅಷ್ಟು ಜನ ಹಿಂದೂಗಳಲ್ವಾ, ಅಷ್ಟು ಜನ ಹಿಂದೂಗಳಲ್ವಾ, ಯಾತಕ್ಕೋಸ್ಕರ ಬಾಯಿ ತೆಗಿತಾ ಇಲ್ಲ, ಯಾತಕ್ಕೋಸ್ಕರ ಬಾಯಿ ತೆಗಿತಾ ಇಲ್ಲ ಇವರು? ಇವರು ಇವರಿಗೆ ಬೇಕಾಗಿರುವುದು ಸಮೀರ್ ವಿಡಿಯೋ ಮಾಡ್ತಾ ಇದ್ದಾರೆ.
ಸಮೀರ್ ವಿಡಿಯೋ ಮಾಡ್ತಾ ಇದ್ದಾನೆ, ಇಷ್ಟೇ ಅವ್ರಿಗೆ ಬೇಕಾಗಿರುವಂಥದ್ದು. ಇವರು ಹುಡುಕಾಟ ನಡೆಸ್ತಾರಂತೆ. ಏನು ಹುಡುಕಾಟ ನಡೆಸ್ತಾರ್ರಿ? ಯಾವ ಹುಡುಕಾಟ ನಡೆಸ್ತಾರೆ? ಇವರ ವಿಚಾರಗಳನ್ನ ನೀವು ನೋಡಿ, ಯಾವ ವ್ಯಕ್ತಿ ಇವರು ಏನು ಹೇಳ್ತಾರಲ್ಲ, ಒಂದು ಕಡೆ ಫಿಕ್ಸ್ ಆಗ್ಬಿಟ್ಟಿದಾರಂತೆ. ಈ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಸೌಜನ್ಯ ಹೋರಾಟಗಾರರು ಒಂದು ಕಡೆ ಫಿಕ್ಸ್ ಆಗ್ಬಿಟ್ಟಿದಾರಂತೆ. ಇವರು ಒಬ್ಬರನ್ನ ಟಾರ್ಗೆಟ್ ಮಾಡ್ತಾ ಇದಾರಂತೆ. ಹಾಗಾದ್ರೆ ವಸಂತ್ ಗಿಳಿಯಾರ್ ಅವರು, ಚಕ್ರವರ್ತಿ ಸೂಲಿಬೆಲೆ ಅವರು ಯಾವ ತರ ಫಿಕ್ಸ್ ಆಗಿದ್ದಾರೆ, ಯಾವ ಕಡೆ ಫಿಕ್ಸ್ ಆಗಿದ್ದಾರೆ? ಯಾರದ್ದೋ ತಮ್ಮನನ್ನ, ಯಾರದ್ದೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಫಿಕ್ಸ್ ಆಗಿದಾರಾ? ಈ ವಿಚಾರವನ್ನ ನಾವು ಮಾತನಾಡಬೇಕಾಗುತ್ತಲ್ಲ. ಫಿಕ್ಸ್ ಆಗಿದಾರ? ಯೂಟ್ಯೂಬರ್ಸ್ಗಳು ಏನು ಮಾನಿಟೈಸ್ ಮಾಡಿಕೊಂಡು ರೆವಿನ್ಯೂಗೋಸ್ಕರ ವಿಡಿಯೋ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಇವರು ನಿನ್ನೆ ಹುಡುಕಾಟದಲ್ಲಿ ಪಬ್ಲಿಕ್ ಮಿರರಲ್ಲಿ ವಿಡಿಯೋವನ್ನು ಹಾಕಿದಾರಲ್ಲ, ಇವ್ರು ಯಾತಕ್ಕೋಸ್ಕರ ವಿಡಿಯೋ ಮಾಡಿದ್ರು? ಇವರು ಇವರು ಯೂಟ್ಯೂಬ್ ಚಾನಲ್ಗಳು ಮಾನಿಟೈಸ್ ಆಗಿಲ್ವಾ? ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ? ನಾಲಿಗೆ ಇದೆ, ನಾಲಿಗೆನಲ್ಲಿ ಏನು ಮೂಳೆ ಇಲ್ಲ, ಹೇಗೆ ಬೇಕಾದರೂ ತಿರುಗುತ್ತೆ. ಆದರೆ ಸತ್ಯ ಇದೆಯಲ್ಲ, ಸತ್ಯ ಯಾವತ್ತೂ ಸಾಯೋದಿಲ್ಲ, ಸತ್ಯ ಯಾವತ್ತೂ ಸಾಯೋದಿಲ್ಲ. ಒಂದೊಂದಾಗಿ ಒಂದೊಂದಾಗಿ ಏನು ಈ ಅಧರ್ಮ ಮಾಡ್ಕೊಂಡು ಇವತ್ತು ಹಣ ಇದೆ ಅಂತ ಹೇಳ್ಬಿಟ್ಟು ಈ ವ್ಯವಸ್ಥೆಯನ್ನೇ ತಿರುಗಿಸ್ಲಿಕ್ಕೆ ಹೊರಟಿದಾರಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಏನು ಮಾತಾಡ್ತಾರೆ, ಯಾರೇನು ಮಾತಾಡ್ತಾರೆ, ಅವ್ರನ್ನ ಯಾವ ರೀತಿ ಸಿಲುಕಿಸ್ಬೇಕು, ಅವ್ರಿಗೆ ಯಾವ ರೀತಿ ಚಾನೆಲ್ಗಳನ್ನ ಬಂದ್ ಮಾಡಿಸ್ಬೇಕು, ಯಾವ ರೀತಿ ಅವ್ರಿಗೆ ಧಮಕಿ ಹಾಕಬೇಕು, ಇದೇ ಮಾಡ್ತಾ ಇದ್ದೀರಲ್ಲ ಇವರು. ಇವರು ಇಷ್ಟು ಹಣ ಎಲ್ಲಿಂದ ಬರುತ್ತೆ ಇವರಿಗೆ? ಇವ್ರ ಹಣ ಎಲ್ಲಿಂದ ಬರುತ್ತೆ? ಮೂಲ ಯಾವುದು? ಸ್ವಂತ ದುಡ್ದಿದಾರ? ಇಷ್ಟೆಲ್ಲ ಮಾತನಾಡ್ತಾರಲ್ಲ ವಸಂತ್ ಗಿಳಿಯಾರ್ ಅವ್ರು, ಇಷ್ಟೆಲ್ಲ ಮಾತನಾಡ್ತಾರಲ್ಲ ಚಕ್ರವರ್ತಿ ಸೂಲಿಬೆಲೆ ಅವ್ರು ಮಾತಾಡ್ತಾರಲ್ಲ, ಸರ್ಕಾರಕ್ಕೆ ಸುಳ್ಳು ದಾಖಲೆಗಳನ್ನ ಕೊಟ್ಟು ಏಳು ಎಕರೆ ಜಮೀನನ್ನ ತೆಗೆದುಕೊಂಡು ಇವತ್ತು ಸರ್ಕಾರ ವಾಪಸ್ ತಗೊಳ್ತಲ್ಲ, ಆ ವಿಚಾರ ಯಾಕೆ ಮಾತನಾಡ್ತಾ ಇಲ್ಲ? ಆ ವಿಚಾರ ಯಾತಕ್ಕೋಸ್ಕರ ಮಾತನಾಡ್ತಾ ಇಲ್ಲ? ಅದು ತಪ್ಪಲ್ವಾ? ಅದು ಧರ್ಮಕ್ಕೆ ಮಾಡಿದಂತಹ ದ್ರೋಹ ಅಲ್ವಾ? ಇವೆಲ್ಲ ಯಾಕೆ ಮಾತಾಡ್ತಾ ಇಲ್ಲ? ಇವು ಮಾತಾಡೋದಿಲ್ಲ. ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟರು ಸಹ ಈ ಏಳು ಎಕರೆ ವಿಚಾರವಾಗಿ ಯಾತಕ್ಕೆ ಮಾತಾಡಲಿಲ್ಲ? ಏನೋ ನ್ಯಾಯ ಕೊಡಿಸ್ತೀನಿ, ಏನೋ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಅಲ್ಲಿ ಟೈಟ್ಲ್ ಹಾಕ್ತಾರೆ. ಏನು ಧರ್ಮ ಸ್ಥಳಗಳ ಬಗ್ಗೆ, ಅಂದರೆ ಧರ್ಮದ ಮೇಲೆ ದಾಳಿ ಅನ್ನೋದು ಒಂದು ಪದವನ್ನು ಬಳಸ್ತಾರೆ ಇವರು. ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಹೇಳ್ತಾರೆ, ಧರ್ಮದ ಮೇಲೆ ಏನು ಆಕ್ರಮಣ ನಡೀತೆ, ಯಾರು ಮಾಡ್ತಾ ಇದ್ದಾರೆ? ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಅನ್ಯ ಧರ್ಮದವರ, ಗಿರೀಶ್ ಮಟ್ಟಣ್ಣವರು ಅನ್ಯ ಧರ್ಮದವರ, ರಾಜು ಮೌರ್ಯ ಅನ್ಯ ಅಣ್ಣ ಅನ್ಯ ಧರ್ಮದವರ, ಮೋಹಿತ್ ಅವರು ಅನ್ಯ ಧರ್ಮದವರ, ಹೊಸ ಕುಸುಮಾವತಿ ಅನ್ನದ ಅನ್ಯ ಧರ್ಮದವರ? ಒಬ್ಬ ಯೂಟ್ಯೂಬರ್ ಸಮೀರ್ ಮಾಡಿದ ತಕ್ಷಣ ಇವರಿಗೆ ಜಾಗೃತ ಆಗ್ತದಲ್ಲ. ಇದೇ ಶ್ರೀಲಕ್ಷ್ಮಿ ರಾಜ್ಕುಮಾರ್ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತೀನಿ, ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತೀನಿ ಅಂತೇಳಿ ಸಾವರ್ಕರ್ ಬಗ್ಗೆ ಮಾತನಾಡಿ, ಆ ಏನು ಬೋನಿಗೆ ಹೋಗಿ ಹುಲಿಯ ಬಾಯಿನಲ್ಲಿ ಕೈ ಹಾಕಿದ್ದಂತಹ ಹೇಳಿದಂತಹ ಕಟ್ಟುಕತೆಯನ್ನ ಹೇಳಿದಂತಹ ಏನು ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಹಿಂದೂ ಸಭೆಗಳಲ್ಲಿ ಭಾಗವಹಿಸಿದ್ರಲ್ಲ, ಇವರು ಇವತ್ತು ಪತ್ರಕರ್ತರಾಗ್ತಾ ಇದ್ದಾರೆ. ಇವರಿಂದ ಯಾವ ನ್ಯಾಯವನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ?
ಯಾವ ನ್ಯಾಯ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ? ಇದು ಸತ್ಯ, ವಾಸ್ತವ ಸತ್ಯ ತಿಳ್ಕೊಳ್ಬೇಕು. ತೊಂಬತ್ತೆರಡು ಪುಟಗಳ ಜಡ್ಜ್ಮೆಂಟ್ ಕಾಪಿ ಪಬ್ಲಿಕ್ ಡಾಕ್ಯುಮೆಂಟ್ ಅದು. ಇವತ್ತಿಗೂ ಸಹ ನೀವು ಗೂಗಲಲ್ಲಿ ಹೋಗಿ ಆ ಕೇಸಿನ ಬಗ್ಗೆ ನೀವು ಒಂದು ಸರ್ಚ್ ಮಾಡಿದ್ರೆ ಆ ತೊಂಬತ್ತೆರಡು ಪುಟಗಳ ಡಾಕ್ಯುಮೆಂಟ್ ನಿಮಗೆ ಸಿಗುತ್ತೆ. ಪ್ರತಿಯೊಂದನ್ನು ಓದಿ ತಿಳ್ಕೊಳ್ಳಿ, ಪ್ರತಿಯೊಂದು ವಿಚಾರಗಳನ್ನು ತಿಳ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಏನು ನಡೆದಿತ್ತು, ಏನು ನಡೆದಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸ್ವತಃ ಹೇಳ್ತಾರೆ ಇವರು, ಹುಡುಕಾಟದಲ್ಲಿ ಹೇಳ್ತಾರೆ, ಒಬ್ಬ ಮಾಡಿದ್ದ, ಸಾಮೂಹಿಕ ಮಾಡಿದ್ದ ಅಂತಂದ್ರೆ ಒಬ್ಬನೇ ಮಾಡಿದ್ದು ಅಂತೇಳಿ ಸತ್ಯಶೋಧನಾ ವರದಿಯ ಪ್ರಾ ಏನೋ ಪ್ರಮುಖರಾಗಿರುವಂಥ ಇನ್ವೆಸ್ಟಿಗೇಷನ್ ಆಫೀಸರ್ ವಸಂತ ಗಿಳಿಯಾರ್ ಹೇಳ್ತಾರೆ, ಒಬ್ಬನೇ ಮಾಡಿರುವುದು ಅಂತ ಹೇಳ್ತಾರೆ. ಹಾಗಾದ್ರೆ ಕೋರ್ಟ್ ಕೊಟ್ಟಿರುವಂಥ ತೀರ್ಪೇನು? ಕೋರ್ಟ್ನಲ್ಲಿ ಹೇಳಿದಲ್ಲ, ಇದೇ I I G P ಏನೋ I I G P Pratap Reddy ಅವರು ಹೇಳಿದ್ರಲ್ಲ, ಮೂರರಿಂದ ನಾಲ್ಕು ಜನ ಇದ್ರು ಅಂತ ಹೇಳಿದ್ರಲ್ಲ, ಹಾಗಾದ್ರೆ ಪ್ರತಾಪ್ ಪ್ರತಾಪ್ ರೆಡ್ಡಿ ಹೇಳಿದ್ದು ಸುಳ್ಳ? ಪ್ರತಾಪ್ ರೆಡ್ಡಿ ಹೇಳಿದ್ದು ಸುಳ್ಳ? ಕೋರ್ಟ್ನಲ್ಲಿ ಏನು ಜಡ್ಜ್ಮೆಂಟ್ ಕಾಪಿನಲ್ಲಿ ಇದೆಯಲ್ಲ, ಮೂರರಿಂದ ನಾಲ್ಕು ಜನ ಆದಮ್ ಕೊಟ್ಟಿರುವಂತಹ ರಿಪೋರ್ಟ್ ಸುಳ್ಳ? ಇವರು ಯಾವುದನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಯಾವುದನ್ನ ಸೃಷ್ಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ವಿಚಾರ ತಿಳ್ಕೊಳ್ಬೇಕಲ್ಲ ನಾವು. ಪ್ರತಿಯೊಂದು ವಿಚಾರಗಳನ್ನ ಯಾರೂ ಸಹ ಯಾವುದನ್ನು ಸೃಷ್ಟಿ ಮಾಡ್ತಾ ಇಲ್ಲ. ಇವತ್ತು ಗಿರೀಶ್ ಮಟ್ಟಣ್ಣನವರು ಹೇಳ್ತಾ ಇರುವುದು, ಅವರೇ ಹೇಳ್ತಾ ಇರೋದು ಸತ್ ಸತಿ ಸರಿ ಅಂತ ಹೇಳ್ಬಿಟ್ಟು ಅವರನ್ನ ಪರವಾಗಿ ಕುತ್ಕೊಂಡು ಮಾತನಾಡುವಂತಹ ಮೂರ್ಖರು ನಾವಲ್ಲ. ಅಥವಾ ಏನೋ ಈಗ ಸಡನ್ ಆಗಿ ಬಂದ್ಬಿಟ್ಟು ಹುಡುಕಾಟ ಮಾಡ್ತೀನಿ, ಸತ್ಯಶೋಧನ ಮಾಡ್ತೀನಿ, ಕ್ಷಮಿಸು ಮಾಡ್ತೀನಿ ಅಂತೇಳಿ ಬಂದವ್ರನ್ನ ಅವ್ರ ಮಾತು ಕೇಳುವಂತಹ ಮೂರ್ಖರು ನಾವಲ್ಲ. ಇಲ್ಲಿ ಅನ್ಯಾಯ ಆಗಿರುವುದು ಸತ್ಯ, ಸಾಕ್ಷಿಗಳ ನಾಶ ಆಗಿರೋದು ಸತ್ಯ, ಇಲ್ಲಿ ಜಡ್ಜ್ಮೆಂಟ್ ಕಾಪಿಲಿ ಬಂದಿರುವಂತಹ ವಿಚಾರಗಳು ಸತ್ಯ. ಎಲ್ಲ ವಿಚಾರಗಳನ್ನ ಅವಲೋಕನ ಮಾಡಿ ಇವತ್ತು ಒಬ್ಬ ಅಕ್ಷರ ಮೀಡಿಯಾದ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಹಿಂದೂ ಒಬ್ಬ ಹಿಂದೂವಾಗಿ, ಒಬ್ಬ ಭಾರತೀಯನಾಗಿ, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನುವಂತಹ ಒಬ್ಬ ವ್ಯಕ್ತಿಯಾಗಿ ಇವತ್ತು ಈ ಎಲ್ಲ ವಿಚಾರಗಳು ಈ ದಾರಿ ತಪ್ಪಿಸುತ್ತಿರುವಂತಹ ಒಬ್ಬರು ಚಕ್ರವರ್ತಿ ಸೂಲಿಬೆಲೆಯವರು ಹುಡುಕಾಟ ಸತ್ಯಶೋಧನೆ ಮಾಡ್ತೀನಿ ಅನ್ನೋರು ವಸಂತ್ ಗಿಳಿಯಾರವರು, ಕಿರಿಕ್ ಕೀರ್ತಿ ಬಂದು ನಾನೇನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಉಗಿಸ್ಕೊಂಡು ಹೋಗಿರುವಂಥ ಕಿರಿಕ್ ಕೀರ್ತಿ ಜಯಪ್ರಕಾಶ್ ಶೆಟ್ರು ಇವಾಗ, ಮತ್ತೆ ಪವರ್ ಟಿವಿಯ ರಾಕೇಶ್ ಶೆಟ್ರು. ಓಕೆ, ನೆಕ್ಸ್ಟ್ what next ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಇವತ್ತು ಜನರಿಗೆ ಸತ್ಯ ಗೊತ್ತಾಗ್ತಾ ಇದೆ, ಸತ್ಯ ಗೊತ್ತಾಗ್ತಾ ಇದೆ, ಇಲ್ಲಿ ವಿಚಾರಗಳು ಏನು ಅಂತ ಗೊತ್ತಾಗ್ತಾ ಇದೆ. ಈ ವಿಚಾರಗಳನ್ನ ನಾವು ಯಾವತ್ತಿಗೂ ಸಹ ಒಂದು ಕಡೆ ತಕಡಿನಲ್ಲಿ ಹಾಕೊಂಡು ತೂಕ ಮಾಡುವಂಥದ್ದಲ್ಲ. ಇಲ್ಲಿ ಬೇಕಾಗಿರುವಂಥದ್ದು ಯಾರನ್ನೋ ತ ತಮ್ಮನನ್ನ, ಯಾರದ್ದೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕಲ್ಲ. ಇಲ್ಲಿ ಹೆಣ್ಣು ಮಕ್ಕಳಿಗೆ ಸಿಗುವಂತಹ ನ್ಯಾಯ. ಜೈ ಭೀಮ್ ಅಂತ ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಕೊನೆಗೆ ಎಷ್ಟು ಗೋಜಲು ಗೋಜಲಾಗಿದ್ರು ಸಹ ನ್ಯಾಯ ಸಿಗುತ್ತಲ್ಲ, ಆ ಬುಡಕಟ್ಟು ಮಹಿಳೆಗೆ ನ್ಯಾಯ ಸಿಗುತ್ತಲ್ಲ, ಆ ರೀತಿ ನಮಗೂ ಸಹ ಒಂದು ನಂಬಿಕೆ ಇದೆ, ನಮಗೂ ಸಹ ನಂಬಿಕೆ ಇದೆ. ಈ ಹೋರಾಟದ ತುತ್ತ ತುದಿಗೆ ಹೋಗಿ ಈ ಹೆಣ್ಣು ಮಗಳಿಗೆ ಏನು ಅತ್ಯಾಚಾರ ಮಾಡಿ ಈ ಹೆಣ್ಣು ಮಗಳನ್ನ ಬರ್ಬರವಾಗಿ ಕೊಂದಾಕಿದ್ರಲ್ಲ, ಆ ಪಾಪಿಗಳು, ಆ ಕಾಮುಕರು, ಅವರ ಮುಖವಾಡ ಬಯಲು ಆಗೇ ಆಗುತ್ತೆ. ಇವರ ಬಾಯಿಂದಲೇ ಸತ್ಯ ಬರ್ತಾ ಇದೆ.
ಈ ಹೆಣ್ಣು ಮಗಳನ್ನ ವಿಚಾರವನ್ನ ಮಾತನಾಡಬೇಕಾದ್ರೆ ಲವ್ ಜಿಹಾದ್ಗೆ ಹೋಲ್ಸಿದ್ರಲ್ಲ, ಇವರು ಯಾವುದ್ರಲ್ಲಿ ಯಾವುದ್ರಲ್ಲಿ ಚೀಮಾರಿ ಹಾಕ್ಬೇಕ್ರಿ? ನಾಚಿಕೆ ಆಗಬೇಕು ವಸಂತ್ ಗಿಳಿಯಾರ್, ನಿಮಗೆ ನಾಚಿಕೆ ಆಗಬೇಕು. ಚಕ್ರವರ್ತಿ ಸೂಲಿಬೆಲೆಯವರೇ, ನಿಮಗೆ ನಾಚಿಕೆ ಆಗಬೇಕು. ಒಬ್ಬ ಚಾಮುಂಡೇಶ್ವರಿ ಭಕ್ತೆ, ಒಬ್ಬ ದುರ್ಗಾದೇವಿಯ ಭಕ್ತೆ ಆ ಹೆಣ್ಣು ಮಗಳನ್ನ ವಿಚಾರವನ್ನ ಮಾತನಾಡ್ಬೇಕಾದ್ರೆ ಲವ್ ಜಿಹಾದ್ಗೆ ಲಿಂಕ್ ಮಾಡ್ತೀರಲ್ಲ, ನಾಚಿಕೆ ಆಗಬೇಕು ನಿಮಗೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ಇನ್ನೊಬ್ಬರನ್ನ ಓಲೈಸೋದಿಲ್ಲ, ವಾಸ್ತವದ ವಿಚಾರವನ್ನ ಮಾತನಾಡುತ್ತೆ, ಸತ್ಯದ ವಿಚಾರವನ್ನ ಮಾತನಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.